ಹಾಯ್, ಹಲೋ, ನಮಸ್ಕಾರ. Welcome to my channel. ನಾನು ಇವತ್ತು ನಿಮಗೆ ಹೊಸ ರೆಸಿಪಿ ಬ್ರೆಡ್ ದೋಸೆ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೇನೆ. ನಾನಿಲ್ಲಿ ಬ್ರೆಡ್ ದೋಸೆಗೆ ರೇಷನ್ ಅಕ್ಕಿನ ತೊಗೊಂಡಿದ್ದೇನೆ. 3 ಲೋಟ ಅಕ್ಕಿನ ತೊಗೊಂಡು ಅದಕ್ಕೆ ನೀರು ಹಾಕಿ ಒಂದು 2-3 ಸತಿ ಚೆನ್ನಾಗಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೊಳ್ಳಿ. ತೊಳ್ಕೊಂಡ ನಂತರ ಮತ್ತೆ ಅದಕ್ಕೆ ನೀರು ಹಾಕ್ಬಿಟ್ಟು ಒಂದು 4 ಅವರು ನೆನೆಯೋಕ್ಕೆ ಬಿಡಿ. 4 ಅವರಂತೂ ನೆನೆಯಲೇಬೇಕಾಗುತ್ತೆ. ಒಂದು 4 ಅವರು ನೆಂದಾದಮೇಲೆ ನೆಂದ ಅಕ್ಕಿನ ಒಂದು ಬಟ್ಟೆ ತೊಗೊಂಬಿಟ್ಟು ಅದ್ರ ಮೇಲೆ ಒಂದು 2 ಹಿಡಿಯಷ್ಟು ಒಣಗಾಕಬೇಕು. ಒಂದು 2 ಹಿಡಿಯಷ್ಟನ್ನು ಹಾಕಿಬಿಟ್ಟು ಫ್ಯಾನ್ ಆನ್ ಮಾಡಿ. ಫ್ಯಾನಲ್ಲಾದರೆ ಒಂದು ಸ್ವಲ್ಪ ಬೇಗ ಒಣ್ಕೊಳ್ಳುತ್ತೆ. ನಂತರ ಒಣಗಾಕಿದ ನಂತರ ಹೀಗೆ ಉಳಿದಿರೋ ಅಕ್ಕಿನ ನಾವು ರುಬ್ಕೋಬೇಕಾಗತ್ತೆ. ಉಳಿದಿರೋ ಅಕ್ಕಿನ ಜಾರೊಳಗೆ ಹಾಕ್ಕೊಂಡು ರುಬ್ಕೊಳ್ಳಿ. ಇದು ತುಂಬ ರುಚಿಯಾಗಿರುತ್ತೆ. ಮನೆಯಲ್ಲಿ ಫ್ರೀಯಾಗಿದ್ದಾಗ ಅಥವಾ ಬೆಳಗ್ಗೆ ತಿಂಡಿಗೆ ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಇದನ್ನು ನುಣ್ಣಗೆ ಈ ಥರ ನುಣ್ಣಗೆ ರುಬ್ಕೊಂಡು ಒಂದು ಸಪ್ರೇಟ್ ಪಾತ್ರೆಗೆ ತಕ್ಕೊಳ್ಳಿ. ಈಗೇನು ಒಣಗಾಕಿರ್ತೀರಲ್ಲ, ಅದೊಂದು 1 ಅವರಂತೂ ಚೆನ್ನಾಗಿ ಒಣ್ಕೋಬೇಕು. ಒಣ್ಕೊಂಡಾದಮೇಲೆ ಅದನ್ನು ಇನ್ನು ನಾವು ಇನ್ನೊಂದು ಸಪ್ರೇಟ್ ಜಾರಕ್ಕೆ ಹಾಕ್ಕೊಂಡು ರುಬ್ಕೊಳ್ಳಿ. ಇದನ್ನು ನೀವು ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ನೋಡಿ, ಇದು ತುಂಬ ರುಚಿಯಾಗಿರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಇದನ್ನು ಈಗ ರುಬ್ಕೊಳ್ಳಿ. ಇದನ್ನು ಒಂದು ಮೀಡಿಯಮ್ ಹದದಲ್ಲಿ ರುಬ್ಕೊಳ್ಳಿ, ಯಾಕಂದರೆ ಪೂರ್ತಿ ಪೌಡ್ರು ಪುಡಿ ಆಗಬಾರ್ದು, ಅದಕ್ಕೋಸ್ಕರ. ಏನು ರುಬ್ಬಿರೋಂಥ ಹಿಟ್ಟನ್ನು ಜರಡಿಗೆ ಹಾಕೊಂಬಿಟ್ಟು ಒಂದು ತಟ್ಟೆಯಲ್ಲಿ ಜರಡಿ ಇಟ್ಕೊಳ್ಳಿ. ಜರಡಿ ಹಿಡ್ದಿರೋಂಥ ಹಿಟ್ಟು ಮತ್ತು ಜರಡೀಲಿ ಬಂದಂಥ ರವೆನ ಸಪ್ರೇಟ್ ಮಾಡ್ಕೊಳ್ಳಿ. ನಂತರ ಏನು ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆಯಲ್ಲಿ ಒಂದು ಲೋಟದಷ್ಟು ನೀರನ್ನು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ರುಚಿಗೆ ತಕ್ಕಷ್ಟು ಹಾಕೊಳ್ಳಿ. ಆಮೇಲೆ ನೀವು ನೋಡ್ಕೊಂಡು ಹಾಕ್ಕೊಳ್ಬೋದು. ಇದಕ್ಕೆ ಉಪ್ಪು ಹಾಕೊಂಬಿಟ್ಟು ಅದನ್ನು ಸ್ವಲ್ಪ ಕೈಯಾಡಿ, ಏನು ಸ್ವಲ್ಪ ನೀರು ಬಿಸಿ ಆಗಬೇಕು. ಬಿಸಿ ಆದ ನಂತರ ಅದಕ್ಕೆ ಏನು ರವೆ ಇಟ್ಕೊಂಡಿರ್ತೀರಲ್ಲ, ಜರಡಿ ಹಿಡ್ದಿರೋಂಥ ರವೆನ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡಬೇಕು. ನೀವು ಏನಾದರೂ ಅಕಸ್ಮಾತ್ ಕೈ ಆಡೋದು ನಿಲ್ಲಿಸಿದ್ರೆ ಇದು ಗಂಟಾಗುತ್ತೆ, ಮೊದಲೇ ಹೇಳ್ತಾ ಇದ್ದೇನೆ, ಇದು ಗಂಟಾಗ್ಬಿಡುತ್ತೆ. ಅದಕ್ಕೋಸ್ಕರ ಕೈ ಆಡ್ತಾನೆ ಇರಬೇಕು. ಇದು ಸ್ವಲ್ಪ ಚೆನ್ನಾಗಿ ಮರಳಬೇಕು. ಮರಳಿದ ನಂತರ ನೀವು ಆಫ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಚೆನ್ನಾಗಿ ಮರಳಬೇಕು. ಮರಳಿದ ನಂತರ ಇದನ್ನು ಆಫ್ ಮಾಡ್ಕೊಳ್ಳಿ, ಗಂಜಿ ಥರ ಆಗುತ್ತೆ. ಇದನ್ನು ಆಫ್ ಮಾಡಿ ಸ್ವಲ್ಪ ಆರಬೇಕು. ಆರಿದ ಮೇಲೆ ಏನು ರುಬ್ಬಿರ್ತಕ್ಕಂಥ ಹಿಟ್ಟನ್ನು ಇದಕ್ಕೆ ಹಾಕಿ, ಆಮೇಲೆ ಏನು ಪುಡಿ ಇರುತ್ತಲ್ಲ ಜರಡಿ ಹಿಡ್ದಿರೋವಂಥದ್ದು ಅದನ್ನು ಹಾಕಿ. ಮತ್ತು ಇದಕ್ಕೆ ಒಂದು ಲೋಟದಷ್ಟು ಮೊಸರನ್ನ ಹಾಕಿ. ಮೊಸರು ಹುಳಿ ಇದ್ದರೆ ಮಾತ್ರ ಒಂದು ಲೋಟ ಹಾಕಿ, ಮೀಡಿಯಮ್ ಹುಳಿ ಇದ್ದರೆ ಒಂದೂವರೆ ಲೋಟ ಹಾಕಿ. ಮೊಸರು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನು ಒಂದು 7ರಿಂದ 8 ಅವರು ಬಿಡಿ. ಮತ್ತು ಇದನ್ನು 7ರಿಂದ 8 ಅವರ್ ಆದಮೇಲೆ ಸ್ವಲ್ಪ ಸೋಡಾ ಪುಡಿ ಹಾಕಿ ಮಿಕ್ಸ್ ಮಾಡಿ. ಇದಕ್ಕೆ ಸ್ವಲ್ಪ ಚಟ್ನಿ ಮಾಡ್ಕೊಳ್ಳೋಣ. ಚಟ್ನಿ ಇದಕ್ಕೆ ಬೇರೆ ಥರನೇ ಮಾಡಬೇಕಾಗತ್ತೆ. ಇದಕ್ಕೆ ನಾನಿಲ್ಲಿ ಚಟ್ನಿ 4ರಿಂದ 5 ಮೆಣಸಿನ್ಕಾಯಿನ ತೊಗೊಂಡಿದ್ದೇನೆ. ಮೆಣಸಿನ್ಕಾಯಿ ತುಂಬ ಖಾರ ಇದ್ದರೆ ಕಡಿಮೆ ತೊಗೊಳ್ಳಿ. ಇಲ್ಲಿ ನಾನು 4ರಿಂದ 5 ಮೆಣಸಿನ್ಕಾಯಿನ ತೊಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡ ನಂತರ ಕಾಯಿ ತುರಿ, ಕಾಯಿ ತುರಿದ್ಬಿಟ್ಟು ಜಾರಿಗೆ ಹಾಕ್ಕೊಂಡು ಒಂದು ಬೆಳ್ಳುಳ್ಳಿ, ಒಂದಿಷ್ಟು ಶುಂಠಿ, ಸ್ವಲ್ಪ ಕೊತ್ತಂಬರಿ, ಒಂದು ಎರಡು ಕರಿಬೇವು ಎಲೆ, ಈಗೇನು ಹುರಿದಿರೋಂಥ ಮೆಣಸಿನ್ಕಾಯಿ, ಸ್ವಲ್ಪ ಹುರ್ಗಡ್ಲೆ, ಒಂದು ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ ಒಂದು ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಹಾಕ್ಕೊಂಬಿಟ್ಟು ರುಬ್ಕೊಳ್ಳಿ. ರುಬ್ಬಿದ ಮೇಲೆ ಇದಕ್ಕೆ ನಾನು ಒಗ್ಗರಣೆ ಕೊಟ್ಕೊತಾ ಇದ್ದೇನೆ. ಇದು ಇದೇ ಥರ ಚಟ್ನಿ ಮಾಡಬೇಕಾಗತ್ತೆ, ಇಲ್ಲಾಂದರೆ ಇದು ಟೇಸ್ಟು ಕೊಡಲ್ಲ. ಅದಕ್ಕೋಸ್ಕರ ಇದಕ್ಕೆ ಸಾಸಿವೆ, ಜೀರಿಗೆ ಎಲ್ಲ ಹಾಕಿ, ಕರಿಬೇವು ಹಾಕಿ ನಾನು ಒಗ್ಗರಣೆಯನ್ನು ಕೊಟ್ಕೊತಾ ಇದ್ದೇನೆ. ಒಗ್ಗರಣೆ ಕೊಟ್ಕೊಂಡ್ಮೇಲೆ ನಾನಿಲ್ಲಿ ದೋಸೆನ ಹಾಕಿ ತೋರಿಸ್ತೀನಿ. ದೋಸೆ ಹಾಕೋದಕ್ಕೆ ಹಂಚು, ಈ ಥರ ಹಂಚನ್ನು ನಾನು ಯೂಸ್ ಮಾಡ್ತಾಯಿದ್ದೇನೆ. ಇದು ಉತ್ತರ ಕರ್ನಾಟಕ ಸ್ಟೈಲ್, ಉತ್ತರ ಕರ್ನಾಟಕ ಸೈಡಲ್ಲಿ ಇನ್ನೊಂದು ಥರ ಹಂಚು ಬರುತ್ತೆ. ಆ ಹಂಚಲ್ಲಾದರೆ ಇನ್ನೂ ಚೆನ್ನಾಗಿ ಬರ್ತವೆ. ನಾನಿಲ್ಲಿ ಈ ಹಂಚನ್ನ ಹಾಕಿ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಹಿಟ್ಟು ಹಾಕ್ಬಿಟ್ಟು ಕೈ ಏನೂ ಆಡಿಸ್ಬೇಡಿ, ಹಾಗೆ ಒಂದು ಸೌಟು ಹಿಟ್ಟು ಹಾಕ್ಬಿಟ್ಟು ಹಾಗೆ ಮುಚ್ಚಿಬಿಡಿ. ಮುಚ್ಚಿ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಮಗ್ಚಾಕಿ, ಮಗ್ಚಾಕಿದರೆ ಇದು ಒಂದು ಬ್ರೆಡ್ ಆಕಾರದಲ್ಲಿ ಬರುತ್ತೆ. ನೋಡಿ, ಬಿಸಿ ಬಿಸಿಯಾದಂತಹ ಬ್ರೆಡ್ ದೋಸೆ ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ, ತುಂಬ ಸ್ಮೂತಾಗಿರುತ್ತೆ, ಮಾಡ್ಕೊಳ್ಳಿ. Thank you for watching. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.